ಶಿವಶಕ್ತ್ಯೈ ನಮೋ ನಿತ್ಯಂ. ಯತ್ರೈನಂ ಪರಮಂ ಸುಖಂ.
ನಮಸ್ಕಾರ. ಇಂದು ನಾವು ಒಂದು ಅದ್ವಿತೀಯ ಹಾಗೂ ಆಳವಾದ ವಿಷಯದ ಕುರಿತು ಚರ್ಚೆ ಮಾಡಲಿದ್ದೇವೆ: ಆದಿಶಕ್ತಿ ಮತ್ತು ಶಿವದೇವರ ಸಂಬಂಧ. ಈ ವಿಷಯವು ಕೇವಲ ಭಾರತೀಯ ಸಂಸ್ಕೃತಿ ಮತ್ತು ಆತ್ಮಸಾಕ್ಷಾತ್ಕಾರದ ಆಧಾರವಲ್ಲ. ಇದರಲ್ಲಿ ಸೃಷ್ಟಿ, ಪಾಲನೆ ಮತ್ತು ಸಂಹಾರದ ರಹಸ್ಯಗಳು ಒಳಗೊಂಡಿವೆ. ಬನ್ನಿ, ಈ ಆಳವಾದ ವಿಷಯವನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಆದಿಶಕ್ತಿ ಮತ್ತು ಶಿವದೇವರ ಪರಿಚಯ. ಆದಿಶಕ್ತಿ ಮತ್ತು ಶಿವದೇವರು ಭಾರತೀಯ ತತ್ವಶಾಸ್ತ್ರ ಮತ್ತು ಶಾಸ್ತ್ರಗಳಲ್ಲಿ ಸೃಜನಶೀಲ ಶಕ್ತಿ ಮತ್ತು ಶುದ್ಧ ಚೇತನ ರೂಪದಲ್ಲಿ ವಿವರಿಸಲ್ಪಟ್ಟಿದ್ದಾರೆ. ಶಿವದೇವರನ್ನು ನಿರಾಕಾರ ಮತ್ತು ಚೇತನದ ಪ್ರತೀಕ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಆದಿಶಕ್ತಿಯನ್ನು ಪ್ರಕೃತಿ, ಶಕ್ತಿ ಮತ್ತು ಸೃಷ್ಟಿಯ ಮೂಲ ಮೂಲವಾಗಿ ಕರೆಯಲಾಗುತ್ತದೆ. ಇವೆರಡರ ಸಂಗಮವೇ ಸಂಪೂರ್ಣ ಸೃಷ್ಟಿಯ ಆಧಾರ. ಶಿವಸೂತ್ರದಲ್ಲಿ ಹೇಳಲಾಗಿದೆ. ಚೈತನ್ಯಮಾತ್ಮ ಅರ್ಥಾತ್ ಶಿವದೇವರು ಶುದ್ಧ ಚೇತನ. ಅವರು ಸೃಷ್ಟಿಯ ಆಧಾರ ಮತ್ತು ಆತ್ಮಸ್ವರೂಪ. ದೇವಿ ಭಾಗವತ ಪುರಾಣದಲ್ಲಿ ಶಕ್ತಿಯನ್ನು ಹೀಗೆ ವ್ಯಾಖ್ಯಾನಿಸಲಾಗಿದೆ: ಶಕ್ತಿ ಸರ್ವಭೂತಸ್ಯ ವಿದ್ಯಾರೂಪೇಣ ಸಂಸ್ಥಿತ. ಅರ್ಥಾತ್ ಶಕ್ತಿ ಎಲ್ಲಾ ಜೀವಿಗಳಲ್ಲಿಯೂ ವಿದ್ಯೆ ಮತ್ತು ಶಕ್ತಿಯ ರೂಪದಲ್ಲಿ ಅಸ್ತಿತ್ವ ಹೊಂದಿದ್ದಾಳೆ. ಸೃಷ್ಟಿಯ ಆರಂಭ ಮತ್ತು ಆದಿಶಕ್ತಿ. ಭಾರತೀಯ ಶಾಸ್ತ್ರಗಳ ಪ್ರಕಾರ ಸೃಷ್ಟಿಯ ಆರಂಭವಾದಾಗ ಶಿವದೇವರು ಮತ್ತು ಶಕ್ತಿ ಸೇರಿ ಈ ಲೋಕವನ್ನು ಉಂಟುಮಾಡಿದರು. ಆದಿಶಕ್ತಿಯನ್ನು ಮೂಲ ಪ್ರಕೃತಿ ಅಥವಾ ಮಾಯೆ ಎಂದು ಕರೆಯಲಾಗಿದೆ. ಶಿವದೇವರು ಕೇವಲ ಚೈತನ್ಯವಾಗಿರುವುದರಿಂದ ಶಕ್ತಿಯಿಲ್ಲದೆ ಅವರು ಕ್ರಿಯೆಯನ್ನು ಮಾಡಲು ಸಾಧ್ಯವಿಲ್ಲ. ಈ ಸಂದರ್ಭದಲ್ಲಿ ಹೇಳಲಾಗಿದೆ, ಶಿವಃ ಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ. ಅರ್ಥಾತ್ ಶಿವದೇವರು ಶಕ್ತಿಯಿಲ್ಲದೆ ಅಶಕ್ತ. ಶಿವದೇವರು ಶಕ್ತಿಯೊಂದಿಗೆ ಒಂದಾಗಿದಾಗ ಮಾತ್ರ ಸೃಷ್ಟಿಯನ್ನು ನಡೆಸುವಲ್ಲಿ ಸಮರ್ಥರಾಗುತ್ತಾರೆ. ತಾಂಡವ ಮತ್ತು ಲಾಸ್ಯದ ಪ್ರತೀಕ. ಶಿವದೇವರ ತಾಂಡವ ನೃತ್ಯ ಮತ್ತು ಶಕ್ತಿಯ ಲಾಸ್ಯ ನೃತ್ಯವು ಸೃಷ್ಟಿ ಮತ್ತು ಪ್ರಳಯದ ಚಕ್ರದ ಪ್ರತೀಕ. ಇವೆರಡರ ಸಮತೋಲನವೇ ಸೃಷ್ಟಿಗೆ ಸ್ಥಿರತೆಯನ್ನು ನೀಡುತ್ತದೆ. ನೃತ್ಯಂ ತೇ ದ್ರಷ್ಟುಮಿಚ್ಛಂತಿ ದೇವಾಃ ಸ್ವರ್ಗಸ್ಥಿತಾಃ. ಅರ್ಥಾತ್ ದೇವತೆಗಳಿಗೂ ಶಿವದೇವರ ತಾಂಡವ ನೃತ್ಯವನ್ನು ನೋಡಬೇಕೆಂಬ ಆಸೆಯಿದೆ. ಏಕೆಂದರೆ ಅದು ಬ್ರಹ್ಮಾಂಡದ ಅನಂತ ಲೀಲೆಯ ಪ್ರತೀಕ. ಆದಿಶಕ್ತಿಯ ಸ್ವರೂಪಗಳು. ಆದಿಶಕ್ತಿಗೆ ಮೂರು ಪ್ರಮುಖ ರೂಪಗಳಿವೆ: ಸೃಷ್ಟಿ, ಪಾಲನೆ ಮತ್ತು ಸಂಹಾರ. ಇವುಗಳನ್ನು ಬ್ರಹ್ಮಾಂಡೀಯ ಶಕ್ತಿಗಳೆಂದು ಕರೆಯಲಾಗುತ್ತದೆ. ಸೃಜನಶಕ್ತಿ ಸರಸ್ವತಿ. ಸರಸ್ವತಿ ಜ್ಞಾನ ಮತ್ತು ಸೃಷ್ಟಿಯ ದೇವಿ. ಅವರು ಶಿವದೇವರ ಚೈತನ್ಯ ಶಕ್ತಿಯನ್ನು ವ್ಯಕ್ತಪಡಿಸುತ್ತಾಳೆ.
ಯಾ ಕುಂದೇಂದು ತುಷಾರಹಾರಧವಳ. ಸರಸ್ವತಿ ಆ ಶಕ್ತಿ. ಅವಳು ಸೃಷ್ಟಿಯನ್ನು ವಿದ್ಯೆ ಮತ್ತು ಕಲೆಯಿಂದ ಸಮೃದ್ಧಳಾಗಿಸುತ್ತಾಳೆ. ಪಾಲನ ಶಕ್ತಿ ಲಕ್ಷ್ಮಿ. ಲಕ್ಷ್ಮಿ ಪಾಲನೆಯ ದೇವಿ. ಅವರು ಧನ, ಐಶ್ವರ್ಯ ಮತ್ತು ಸಮೃದ್ಧಿಯ ಪ್ರತೀಕ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ. ದೇವಿ ಲಕ್ಷ್ಮಿ ಎಲ್ಲ ಮಂಗಳ ಕಾರ್ಯಗಳ ಸಾಧಕಿಯಾಗಿದ್ದು ಸಮೃದ್ಧಿಯ ದಾತ್ರಿ.
ಸಂಹಾರ ಶಕ್ತಿ ಕಾಳಿ. ಕಾಳಿ ಶಕ್ತಿ ಸಂಹಾರದ ರೂಪ. ಅವರು ಅಧರ್ಮ ಮತ್ತು ಅಜ್ಞಾನವನ್ನು ನಾಶ ಮಾಡುತ್ತಾರೆ. ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ. ಅವಳು ದೇವಿ ಎಲ್ಲಾ ಪ್ರಾಣಿಗಳಲ್ಲಿಯೂ ಶಕ್ತಿಯ ರೂಪದಲ್ಲಿ ಅಸ್ತಿತ್ವ ಹೊಂದಿದ್ದಾಳೆ. ಘೋರ ರೂಪ ಮಹಾಮಾಯ ಸರ್ವಶತ್ರು ವಿನಾಶಿನಿ. ಕಾಳೀದೇವಿ ಘೋರರೂಪಳಾಗಿದ್ದು ಶತ್ರುಗಳ ಸಂಹಾರಿಣಿ.
ಶಿವದೇವರು ಮತ್ತು ಶಕ್ತಿಯ ಯೋಗ. ಶಿವದೇವರು ಮತ್ತು ಶಕ್ತಿಯ ಸಂಬಂಧವನ್ನು ಯೋಗದ ಮೂಲಕವೂ ವಿವರಿಸಲಾಗಿದೆ. ಕುಂಡಲಿನಿ ಯೋಗದಲ್ಲಿ ಶಕ್ತಿಯನ್ನು ಕುಂಡಲಿನಿ ಎಂದು ಕರೆಯಲಾಗಿದೆ. ಅದು ಮೂಲಾಧಾರ ಚಕ್ರದಲ್ಲಿ ನೆಲೆಸಿರುತ್ತದೆ. ಈ ಶಕ್ತಿ ಜಾಗೃತಿಯಾಗಿ ಸಹಸ್ರಾರ ಚಕ್ರವನ್ನು ತಲುಪಿದಾಗ ಶಿವದೇವರೊಂದಿಗೆ ಸೇರುತ್ತಾಳೆ. ಯೋಗ ವಶಿಷ್ಠದಲ್ಲಿ ಹೇಳಲಾಗಿದೆ, ಯದಾ ಸಮಾಹಿತಂ ಚಿತ್ತಂ ತದಾ ಶಿವಃ ಪ್ರಕಾಶತೆ. ಅರ್ಥಾತ್ ಮನಸ್ಸು ಸ್ಥಿರವಾದಾಗ ಶಿವದೇವರು ಪ್ರತ್ಯಕ್ಷರಾಗುತ್ತಾರೆ. ಚಕ್ರಾಣಿ ಸಂಯಮ್ಯ ಪ್ರಾಣಃ ಶಿವಃ ಭವತಿ. ಅರ್ಥಾತ್ ಕುಂಡಲಿನಿ ಚಕ್ರಗಳನ್ನು ದಾಟಿದಾಗ ಸಾಧಕ ಶಿವದೇವರೊಂದಿಗೆ ಏಕೀಭವಿಸುತ್ತಾನೆ. ಸಮತೋಲನ ಮತ್ತು ಸೌಹಾರ್ದದ ಪ್ರತೀಕ. ಶಿವ ದೇವರು ಮತ್ತು ಶಕ್ತಿಯ ಸಂಬಂಧವು ಕೇವಲ ಸೃಷ್ಟಿಯ ಆಧಾರವಲ್ಲ, ಅದು ಸಮತೋಲನ ಮತ್ತು ಸೌಹಾರ್ದದ ಪ್ರತೀಕವೂ ಆಗಿದೆ. ಶಿವದೇವರನ್ನು ಸ್ಥಿರತೆಯ ರೂಪವೆಂದು, ಶಕ್ತಿಯನ್ನು ಚಲನೆಯ ರೂಪವೆಂದು ಪರಿಗಣಿಸಲಾಗಿದೆ. ಇವರ ಸಂಯೋಗ ನಮಗೆ ತಿಳಿಸುತ್ತದೆ, ಜೀವನದಲ್ಲಿ ಸ್ಥಿರತೆ ಮತ್ತು ಚಲನೆಯ ಸಮತೋಲನ ಅತ್ಯಗತ್ಯ. ಶಿವದೇವರು ಮತ್ತು ಪಾರ್ವತಿಯ ಕಥೆ. ಪುರಾಣಗಳಲ್ಲಿ ಶಿವದೇವರು ಮತ್ತು ಪಾರ್ವತಿಯ ಕಥೆ ಅವರ ಸಂಬಂಧವನ್ನು ತೋರಿಸುತ್ತದೆ. ಪಾರ್ವತಿ ಶಿವದೇವರನ್ನು ಪಡೆಯಲು ಕಠಿಣ ತಪಸ್ಸು ಮಾಡಿದಳು. ಅವರ ಸಂಯೋಗ ಸೃಷ್ಟಿಗೆ ಹೊಸ ದಿಕ್ಕನ್ನು ನೀಡಿತು. ಸ್ಮರಾರ್ಥಿಹಾರ ಸುಮುಖೀಂ ತ್ರಿಲೋಕ್ಯಾಂ. ಅರ್ಥಾತ್ ಪಾರ್ವತಿಯ ತಪಸ್ಸು ಮತ್ತು ಶಿವದೇವರ ತಪೋಬಲವು ಸೃಷ್ಟಿಯ ಎಲ್ಲ ದುಃಖಗಳನ್ನು ಹರಣ ಮಾಡುವ ಶಕ್ತಿ ಹೊಂದಿದೆ. ಉಮಾ ಶಿವೋ ಯುಗಪತ್ ಪ್ರಕಾಶೆ ಲೋಕತ್ರಯಸ್ಯ ಪ್ರಣಮ್ಯ ರೂಪೆ. ಅರ್ಥಾತ್ ಉಮಾ ಅಂದ್ರೆ ಶಕ್ತಿ ಮತ್ತು ಶಿವದೇವರು ಒಟ್ಟಾಗಿ ಪ್ರತ್ಯಕ್ಷರಾಗುತ್ತಾರೆ ಮತ್ತು ಮೂರು ಲೋಕಗಳು ಅವರನ್ನು ವಂದಿಸುತ್ತವೆ. ಆಧುನಿಕ ಸಂದರ್ಭದಲ್ಲಿ ಶಿವದೇವರು ಮತ್ತು ಶಕ್ತಿ. ಇಂದಿನ ಕಾಲದಲ್ಲಿ ಶಿವದೇವರು ಮತ್ತು ಶಕ್ತಿಯನ್ನು ಪ್ರತೀಕಾತ್ಮಕ ದೃಷ್ಟಿಯಿಂದಲೂ ನೋಡಬಹುದು. ಆಧ್ಯಾತ್ಮಿಕ ಉತ್ತರಣೆ. ಶಿವದೇವರು ಆತ್ಮಜ್ಞಾನಿಯ ಪ್ರತೀಕ, ಶಕ್ತಿ ಅಂತರಂಗದ ಶಕ್ತಿಯ ಪ್ರತೀಕ.
ಜೀವನದ ಸಮತೋಲನ. ಇವರ ಸಮತೋಲನ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಗತಿಯ ಸಮನ್ವಯವನ್ನು ಕಲಿಸುತ್ತದೆ. ಸಂಸ್ಕೃತ ಶ್ಲೋಕಗಳು ಮತ್ತು ಅವುಗಳ ಮಹತ್ವ. ಶಿವದೇವರು ಮತ್ತು ಶಕ್ತಿಯ ಸಂಬಂಧವನ್ನು ವಿವರಿಸುವ ಅನೇಕ ಶ್ಲೋಕಗಳಿವೆ. ಉದಾಹರಣೆಗೆ, ನ ತಸ್ಯ ಕಾರ್ಯಂ ಕರಣಂ ಚ ವಿದ್ಯತೆ ನ ತತ್ಸಮಶ್ಚಾಭ್ಯಧಿಕಶ್ಚ ದೃಷ್ಟಃ. ಅರ್ಥಾತ್ ಶಿವದೇವರು ಮತ್ತು ಶಕ್ತಿಯ ಶಕ್ತಿ ಅದ್ವಿತೀಯ ಮತ್ತು ಅಪರಿಮಿತ. ತ್ವಮೇವ ಮಾತಾ ಚ ಪಿತಾ ತ್ವಮೇವ. ಅರ್ಥಾತ್ ಶಿವದೇವರು ಮತ್ತು ಶಕ್ತಿ ತಾಯಿ ತಂದೆಗಳಂತೆ ಸೃಷ್ಟಿಯ ಪೋಷಕರು.
ಶಿವಃ ಶಕ್ತಿ ಸಮಾಯುಕ್ತಃ ಯದಾ ಭವತಿ ಕಾರ್ಯದ. ಅರ್ಥಾತ್ ಶಿವದೇವರು ಮತ್ತು ಶಕ್ತಿ ಒಂದಾಗಿದ್ದಾಗ ಮಾತ್ರ ಅವರು ಕ್ರಿಯಾಶೀಲರಾಗುತ್ತಾರೆ. ಆದಿಶಕ್ತಿ ಮತ್ತು ಶಿವದೇವರ ಸಂಬಂಧವು ಕೇವಲ ಆಧ್ಯಾತ್ಮಿಕ ಕಥೆಯಲ್ಲ, ಅದು ಸೃಷ್ಟಿ ಮತ್ತು ಜೀವನದ ಸಾರವೂ ಆಗಿದೆ. ಇದು ನಮಗೆ ತಿಳಿಸುತ್ತದೆ, ಚೇತನ ಮತ್ತು ಶಕ್ತಿಯ ಸಮತೋಲನವೇ ಜೀವನಕ್ಕೆ ದೈವತ್ವ ಮತ್ತು ಸ್ಥಿರತೆಯನ್ನು ನೀಡುತ್ತದೆ.
ಶಿವದೇವರು ಮತ್ತು ಶಕ್ತಿಯ ಸಂಯೋಗ ನಮಗೆ ಪ್ರೇರಣೆ ನೀಡುತ್ತದೆ. ನಾವು ನಮ್ಮೊಳಗಿನ ಶಿವದೇವರು ಮತ್ತು ಶಕ್ತಿಯನ್ನು ಗುರುತಿಸಿ ಜೀವನಕ್ಕೆ ಹೊಸ ದಾರಿಯನ್ನು ನೀಡಬೇಕು. ಧನ್ಯವಾದಗಳು.
यत्रैनं परमं सुखम्।